Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಈ ಗುರುಜಿಯವರ ಫೋನ್ ನಂಬರ್ಗೆ ಕಾಲ್ ಮಾಡಿ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿದಿನ ಮನೆಯಲ್ಲಿ 2 ಹೊತ್ತು ಕೂಡ ದೇವ್ರ ಮುಂದೆ ದೀಪ ಹಚ್ಚಬೇಕು. ಇದು ಆ ಮನೆಯ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿಯನ್ನು ತಂದುಕೊಡುತ್ತೆ. ಹಾಗೆಯೇ ಆ ಮನೆಯ ಆದಾಯ ಮತ್ತು ಅಭಿವೃದ್ಧಿಯನ್ನು ಕೂಡ ದೀಪಗಳನ್ನು ನೋಡೇ ನಾವು ತಿಳ್ಕೋಬಹುದು. ಹಾಗಾಗಿ ಪ್ರತಿದಿನ ದೇವ್ರ ಮುಂದೆ ದೀಪ ಹಚ್ತಾನೆ ಇರ್ತೀವಿ, ಆದರೂ ಕೂಡ ಯಾಕೆ ಮನೆಯಲ್ಲಿ ಕಷ್ಟ ಕಡಿಮೆ ಆಗ್ತಾ ಇಲ್ಲ? ಹಾಗೆ ಮನೆಯಲ್ಲಿ ಬೆಳ್ಳಿ ದೀಪ ಹಚ್ಚಬೇಕಾ, ಹಿತ್ತಾಳೆ ದೀಪ ಹಚ್ಚಬೇಕಾ, ಯಾವುದು ತುಂಬ ಶ್ರೇಷ್ಠ? ಇನ್ನು ಕೆಲವರಿಗೆ ಒಂದು ಭಾವನೆ ಇರುತ್ತೆ. ಕೆಲವರು ಅನುಕೂಲವಾಗಿರುವವರನ್ನು ನೋಡಿದಾಗ, ಜೀವನದಲ್ಲಿ ಚೆನ್ನಾಗಿರುವವರನ್ನು ನೋಡಿದಾಗ ಅವರು ಬೆಳ್ಳಿ ದೀಪ ಹಚ್ಚುತ್ತಾ ಇರೋದ್ರಿಂದಾನೇ ಇಷ್ಟು ಅನುಕೂಲವಾಗಿ ಚೆನ್ನಾಗಿದ್ದಾರೇನೋ, ನಾವು ಹಿತ್ತಾಳೆ ದೀಪ ಹಚ್ಚುತ್ತೇವೆ ಆದ್ದರಿಂದ ನಾವು ಇಷ್ಟು ಕಷ್ಟಪಡ್ತಾ ಇದ್ದೇವೇನೋ ಅನ್ನೋ ಭಾವನೆ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಯಾವ ದೀಪ ಶ್ರೇಷ್ಠ, ಬೆಳ್ಳಿನ ಅಥವಾ ಹಿತ್ತಾಳೆನ? ಹಾಗಾಗಿ ಇವತ್ತು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಯಾವ ದೀಪ ಹಚ್ಚಬೇಕು, ಹಿತ್ತಾಳೆ ದೀಪ ಹಚ್ಚಬೇಕಾ ಅಥವಾ ಬೆಳ್ಳಿ ದೀಪ ಹಚ್ಚಬೇಕಾ, ಯಾವುದು ತುಂಬ ಶ್ರೇಷ್ಠ? ಅದು ಅಲ್ಲದೆ ದೀಪಗಳನ್ನು ಯಾವ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು, ಈ ರೀತಿ ಹಚ್ಚೋದ್ರಿಂದ ಏನೇನು ಫಲ ಸಿಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮನೆಗಳಲ್ಲಿ ನಾನಾ ರೀತಿಯ ಸಮಸ್ಯೆಗಳಿಗೆ ದೀಪಗಳೇ ಕಾರಣ ಆಗತ್ತೆ. ಮದುವೆ ನಿಧಾನ ಆಗ್ತಾ ಇದೆ, ಆರೋಗ್ಯ ಸಮಸ್ಯೆ ಹಾಗೂ ಹಣಕಾಸಿನ ಸಮಸ್ಯೆ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ, ಇದೆಲ್ಲದಕ್ಕೂ ಕೂಡ ದೀಪಗಳು ಕೂಡ ಕಾರಣ ಆಗತ್ತೆ. ಹಾಗಾಗಿ ಯಾವ ರೀತಿಯ ದೀಪಗಳನ್ನ ಹಚ್ಚಬೇಕು, ದೀಪಕ್ಕೆ ಎಷ್ಟು ಬತ್ತಿ ಹಾಕಬೇಕು, ಎಣ್ಣೆ ತುಪ್ಪ ಯಾವುದು ತುಂಬ ಶ್ರೇಷ್ಠ, ಎಣ್ಣೆ ಹಾಕೋದ್ರಿಂದ ಯಾವ ರೀತಿಯ ಎಣ್ಣೆಗಳನ್ನ ಹಾಕಿ ದೀಪ ಹಚ್ಚಬೇಕು, ಯಾವ ಎಣ್ಣೆನ ಹಾಕೋದ್ರಿಂದ ಯಾವ ಯಾವ ರೀತಿ ಫಲಗಳನ್ನ ನಾವು ಪಡ್ಕೊಳ್ಬೋದು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಅಂತೂ ನಿಮ್ಮೆಲ್ಲರಿಗೂ ತುಂಬಾ ಉಪಯುಕ್ತವಾಗಿರುತ್ತೆ ಅಂತ ತಿಳ್ಕೊಳ್ತೀನಿ. ಅಷ್ಟೇ ಅಲ್ಲದೆ ದೀಪ ಹಚ್ಚುವಾಗ ಸುಮ್ಮನೆ ಹಚ್ಚಬಾರ್ದು, ಒಂದು ಮಂತ್ರನ ಹೇಳಿ ದೀಪ ಹಚ್ಚಬೇಕು. ಯಾಕೆಂದರೆ ದೀಪದಲ್ಲಿ ತ್ರಿಶಕ್ತಿಗಳ ವಾಸ ಇರುತ್ತೆ. ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ವಾಸ ಮಾಡ್ತಾ ಇರ್ತಾರೆ. ಹಾಗಾಗಿ ದೀಪಕ್ಕೆ ಮೊದಲು ನಾವು ಮಂತ್ರ ಹೇಳಿ ದೀಪನ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನಂತರ ಪೂಜೆನ ಪ್ರಾರಂಭ ಮಾಡಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ 2 ಹೊತ್ತು ಕೂಡ ದೀಪ ಹಚ್ಚಲೇಬೇಕು. ಕೆಲವು ಸಂದರ್ಭಗಳಲ್ಲಿ ಬೆಳಗ್ಗೆ ದೀಪ ಹಚ್ಚೋದಕ್ಕೆ, ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ ಅಂತೂ ಮಾಡಲೇಬೇಕು. ಬೆಳಗ್ಗೆ ಇಡೀ ಪ್ರಪಂಚಕ್ಕೆ ಸೂರ್ಯ ಬೆಳಕು ಕೊಡ್ತಾ ಇರ್ತಾನೆ. ಆದರೆ ಸೂರ್ಯ ಮುಳುಗಿದ ನಂತರ ಈ ದೀಪಗಳೇ ಮನೆಯನ್ನು ಬೆಳಗುವಂಥದ್ದು. ಹಾಗಾಗಿ ಸಂಜೆ ಹೊತ್ತು ದೀಪ ಹಚ್ಚೋದು ತುಂಬಾ ಮುಖ್ಯ. ದೀಪ ಹಚ್ಚುವಾಗ ಈ ಮಂತ್ರವನ್ನು ಹೇಳಲೇಬೇಕು. ದೀಪ ಮೂಲೆ ಸ್ಥಿತೆ ಗೌರಿ, ದೀಪ ಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತಿ ಲಕ್ಷ್ಮಿ, ಪ್ರಾತಃ ಸಂಧ್ಯಾ ಜ್ಯೋತಿ ನಮೋಸ್ತುತೆ ಅಂತ ಹೇಳಬೇಕಾಗತ್ತೆ. ಇದರ ಅರ್ಥ ದೇವ್ರ ಮುಂದೆ ದೀಪ ಹಚ್ಚಿ ನಮಸ್ಕಾರ ಮಾಡಿ ಈ ಮಂತ್ರನ ಹೇಳ್ಕೋಬೇಕು. ಇದರ ಅರ್ಥ ದೀಪದ ಮೂಲ ಭಾಗದಲ್ಲಿ ಗೌರಿಯ ವಾಸ, ಮಧ್ಯಭಾಗದಲ್ಲಿ ಸರಸ್ವತಿ, ಅಗ್ರಭಾಗದಲ್ಲಿ ಅಂದರೆ ಮೇಲ್ಭಾಗದಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ. ನೀವು ಬೆಳಗ್ಗೆ ದೀಪ ಹಚ್ಚುವಾಗ ಪ್ರಾತಃ ಜ್ಯೋತಿ ನಮೋಸ್ತುತೆ ಅಂತ ಸೇರಿಸ್ಕೋಬೇಕು. ಸಂಜೆ ದೀಪ ಹಚ್ಚುವಾಗ ಸಂಧ್ಯಾ ಜ್ಯೋತಿ ನಮೋಸ್ತುತೆ ಅಂತ ಸೇರಿಸ್ಕೋಬೇಕಾಗತ್ತೆ. ಇದೇ ಮಂತ್ರದಲ್ಲಿ ಈ ರೀತಿ ನೀವು ಸೇರಿಸ್ಕೊಂಡು ಹೇಳಬೇಕು. ಇದು ಈ ಶ್ಲೋಕದ ಅರ್ಥ ಆಗಿರುತ್ತೆ. ದೇವರ ಮುಂದೆ ದೀಪನ ಹಚ್ಚಿಟ್ಟಾಗ ದೀಪದ ಮೂಲಸ್ಥಾನ ಮತ್ತು ಮಧ್ಯಭಾಗ ಸ್ಥಿರವಾಗಿರುತ್ತೆ, ಆದರೆ ಅಗ್ರಸ್ಥಾನ ಮಾತ್ರ ಆಚೆ ಈಚೆ ಅಲ್ಗಾಡ್ತಾ ಇರುತ್ತೆ. ಇದರ ಅರ್ಥ ಏನು ಗೊತ್ತಾ? ದೀಪದ ಮೂಲ ಭಾಗ ಅಂದರೆ ಅಲ್ಲಿ ಗೌರಿ, ಮಧ್ಯಭಾಗ ಅಂದರೆ ಸರಸ್ವತಿ, ಇನ್ನು ಅಗ್ರಭಾಗ ಆದರೆ ಮೇಲ್ಭಾಗ ಲಕ್ಷ್ಮಿಗೆ ಹೋಲಿಸಲಾಗುತ್ತದೆ. ಆ ಲಕ್ಷ್ಮಿ ಚಂಚಲ ಆಗಿರೋದ್ರಿಂದ ದೀಪದ ಜ್ವಾಲೆ ಆ ಕಡೆ ಈ ಕಡೆ ಅಲ್ಗಾಡ್ತಾ ಇರುತ್ತೆ. ಹಾಗಾಗಿ ದೇವರ ಮನೆಯಲ್ಲಿ ದೀಪ ಉರಿಯೋದಕ್ಕೆ ಗಾಳಿ ಬೇಕು, ಆದರೆ ಆ ಗಾಳಿ ತುಂಬ ಜೋರಾಗಿ ಬೀಸಬಾರ್ದು, ತಂಪಾದ ಗಾಳಿ ಇರಬೇಕು. ಹಾಗಾಗಿ ಈ ಗಾಳಿ ಜೊತೆಗೆ ಮನೆ ಒಳಗಡೆ ಅಲಕ್ಷ್ಮಿ ಪ್ರವೇಶ ಮಾಡದೇ ಇರೋ ಹಾಗೆ ನೋಡ್ಕೋಬೇಕು. ಆದರೆ ಇದರ ಅರ್ಥ ಏನು ಗೊತ್ತಾ? ದೇವ್ರ ಮುಂದೆ ದೀಪ ಹಚ್ಚಿದ ಮೇಲೆ ಫ್ಯಾನ್ ಹಾಕೋದು, ಸೆಕೆ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಕಿಟಕಿಗಳನ್ನ ಓಪನ್ ಮಾಡುವಂಥದ್ದು, ಈ ರೀತಿ ಮಾಡಿದಾಗ ಜೋರಾಗಿ ಗಾಳಿ ಬೀಸುತ್ತೆ. ಮತ್ತು ದೀಪ ಹಚ್ಚಿದ ನಂತರ ಮನೆ ಪ್ರಶಾಂತವಾಗಿರಬೇಕು. ಕೂಗಾಡೋದು, ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡಬಾರ್ದು, ಈ ರೀತಿ ಎಲ್ಲ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಗಾಳಿಯ ಮುಖಾಂತರ ಮನೆಯೊಳಗೆ ಅಲಕ್ಷ್ಮಿಯ ಪ್ರವೇಶ ಆಗ್ಬಿಡತ್ತೆ. ಹಾಗಾಗಿ ದೇವರ ಮುಂದೆ ದೀಪ ಹಚ್ಚಿದಾಗ ಮನೆ ಪ್ರಶಾಂತವಾಗಿ ನಿಶ್ಶಬ್ದವಾಗಿ ಇರಬೇಕು. ಜೋರಾಗಿ ಗಾಳಿ ಬೀಸ್ತಾ ಇದ್ರೆ ಸ್ವಲ್ಪ ದೇವರ ಮನೆ ಬಾಗಿಲನ್ನು ಮುಂದೆ ಹಾಕೋಬೇಕು. ಪೂಜೆಯಾಗಿ ಒಂದು 5 ನಿಮಿಷ ಬಿಟ್ಟು ದೇವರ ಮನೆ ಬಾಗಿಲನ್ನು ಮುಂದಕ್ಕೆ ಹಾಕಬೇಕು. ದೀಪಗಳು ಯಾವಾಗಲೂ ಪ್ರಶಾಂತವಾಗಿ ಉರಿತಾ ಇರಬೇಕು. ಹೀಗಿದ್ದಾಗ ಮಾತ್ರ ನಿಮ್ಮ ಪೂಜೆಯ ಫಲಗಳು, ನಿಮ್ಮ ಬೇಡಿಕೆಗಳು ಈಡೇರುತ್ತೆ, ನಿಮ್ಮ ಪೂಜೆಯ ಫಲಗಳು ನಿಮಗೆ ಸಿಗುತ್ತೆ ಮತ್ತು ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಾಸ ಸದಾಕಾಲ ಇರುತ್ತೆ. ಇನ್ನು ದೀಪಗಳು ಯಾವ ದಿಕ್ಕಿಗೆ ಉರಿಬೇಕು, ಯಾವ ದಿಕ್ಕಿಗೆ ದೀಪ ಹಚ್ಚೋದ್ರಿಂದ ಯಾವ ರೀತಿ ಫಲ ಸಿಗುತ್ತೆ, ಬನ್ನಿ ಅದನ್ನು ಕೂಡ ತಿಳ್ಕೊಳ್ಳೋಣ. ಕೆಲವರಿಗೆ ದಿಕ್ಕುಗಳನ್ನು ತಿಳಿದುಕೊಳ್ಳೋದು ತುಂಬ ಕಷ್ಟ ಆಗ್ಬೋದು, ಹಾಗಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯ ಮುಖ್ಯ ದ್ವಾರ ಯಾವ ದಿಕ್ಕಿಗೆ ಇರುತ್ತೆ ಅಂದರೆ ಮೇನ್ ಡೋರ್ನ ನೀವು ಯಾವ ದಿಕ್ಕಿಗೆ ಇಟ್ಕೊಂಡಿರ್ತೀರ ಆ ದಿಕ್ಕಿಗೆ ದೀಪಗಳ ಮುಖ ಮಾಡಿ ಹಚ್ಚಬೇಕು. ದೇವರ ಮನೆ ಬಾಗಿಲು ಯಾವ ಕಡೆಗಾದರೂ ಇರಲಿ, ನೀವು ದೇವರನ್ನು ಯಾವ ದಿಕ್ಕಿಗೆ ಇಟ್ಟಿರ್ತೀರ, ಪೂರ್ವ, ಉತ್ತರ ಅಥವಾ ಪಶ್ಚಿಮ ದಿಕ್ಕು ಕಡೆ ನೋಡೋ ರೀತಿಯೇ ಇಟ್ಟಿರ್ತೀರ. ಹಾಗಾಗಿ ನಿಮ್ಮ ಮನೆಯ ಮೇನ್ ಡೋರ್ ಯಾವ ಕಡೆಗೆ ಇರುತ್ತೆ ಆ ಕಡೆಗೆ ದೀಪವನ್ನು ಮುಖ ಮಾಡಿ ಹಚ್ಚಬೇಕು. ದೇವರ ಮನೆಯಲ್ಲಿ ಇದು ಪೂರ್ವ ಅಥವಾ ಉತ್ತರ ದಿಕ್ಕೇ ಇರುತ್ತೆ, ಅಥವಾ ಇದೆಲ್ಲ ತುಂಬ ಕನ್ಫ್ಯೂಸ್ ಆಗುತ್ತೆ, ಯಾವ ಕಡೆ ಹಚ್ಚಬೇಕು ನಮಗೆ ಗೊತ್ತಾಗೋದೇ ಇಲ್ಲ ಅಂತ ಅನ್ನೋರು ಮಧ್ಯದಲ್ಲಿ ದೀಪದ ಮಧ್ಯದಲ್ಲಿ ಬತ್ತಿಯನ್ನು ಹಾಕಿ ದೀಪ ಹಚ್ಚೋ ಥರದ್ದು ದೀಪಗಳನ್ನು ತಗೊಂಡು ಹಚ್ಚೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇರೋದಿಲ್ಲ. ನಿಮಗೂ ಕೂಡ ನಾವು ದೀಪ ಯಾವ ಕಡೆ ಹಚ್ತೀವಿ ಅನ್ನೋ ಭಯ ಕೂಡ ಇರೋದಿಲ್ಲ. ಹಾಗಾಗಿ ಈ ರೀತಿ ಮಧ್ಯದ ಬತ್ತಿಗಳನ್ನು ಉರಿಸುವಂತಹ ದೀಪ ಇಟ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಕೆಲವರಿಗೆ ಕಾಮಾಕ್ಷಿ ದೀಪ ಹಚ್ತಾರೆ. ಕಾಮಾಕ್ಷಿ ದೀಪ ಹಚ್ಚೋರು ಮಾತ್ರ ಆದಷ್ಟು ಉತ್ತರಕ್ಕೆ ಮುಖ ಮಾಡಿ ಹಚ್ಚೋದು ತುಂಬಾ ಒಳ್ಳೆಯದು. ಅಕಸ್ಮಾತ್ ನೀವು ದೇವರನ್ನು ಪೂರ್ವಾಭಿಮುಖವಾಗಿ ಇಟ್ಟಿರ್ತೀರ, ಕಾಮಾಕ್ಷಿ ದೀಪನ ಮಾತ್ರ ಈ ಕಡೆ ತಿರುಗಿಸಿ ಇಡಬಹುದು, ಅಂದರೆ ಖಂಡಿತವಾಗ್ಲೂ ಇಡಬಹುದು, ತುಂಬಾ ಒಳ್ಳೆಯದು. ಈಗ ನಿಮಗೆ ಯಾವ ದಿಕ್ಕಿಗೆ ದೀಪ ಹಚ್ಚೋದ್ರಿಂದ ಯಾವ ಯಾವ ಫಲ ಸಿಗುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಬನ್ನಿ. ಪಶ್ಚಿಮ ದಿಕ್ಕಿಗೆ ದೀಪಗಳನ್ನು ಮುಖ ಮಾಡಿ ಹಚ್ಚೋದ್ರಿಂದ ಅಂತಹ ಮನೆಗಳಲ್ಲಿ ಜಗಳ ಹೆಚ್ಚಾಗತ್ತೆ, ನೆಮ್ಮದಿ ಕಡಿಮೆ ಇರುತ್ತೆ, ಮನೆಯ ಯಜಮಾನರು ಮಕ್ಕಳು ಅಭಿವೃದ್ಧಿ ಕೂಡ ಕುಂಠಿತವಾಗತ್ತೆ, ಸೋಮಾರಿತನ ಕೂಡ ಹೆಚ್ಚಾಗತ್ತೆ. ಇನ್ನು ಪಶ್ಚಿಮ ಮುಳುಗುವ ದಿಕ್ಕು ಆಗಿರೋದ್ರಿಂದ ಅಲ್ಲಿ ಕತ್ತಲೆ ಜಾಸ್ತಿ, ಹಾಗಾಗಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನ ಹಚ್ಚಬಾರ್ದು. ಇನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪ ಹಚ್ಚೋದ್ರಿಂದ ಆದಾಯ ಕಡಿಮೆ, ಖರ್ಚು ಹೆಚ್ಚಾಗತ್ತೆ, ಅನಾವಶ್ಯಕ ಖರ್ಚುಗಳು ಕೂಡ ಹೆಚ್ಚಾಗತ್ತೆ, ಅನಾರೋಗ್ಯ ಸಮಸ್ಯೆಗಳು ಕೂಡ ಜಾಸ್ತಿ ಆಗತ್ತೆ. ದಕ್ಷಿಣ ದಿಕ್ಕು ಅಂತ ಹೇಳಿದ್ರೆ ನಮಗೆ ಗೊತ್ತು ಅದು ಯಮನ ದಿಕ್ಕು ಅಂತ. ಈ ದಿಕ್ಕಿನ ಕಡೆ ಮುಖ ಮಾಡಿ ದೀಪಗಳನ್ನ ಹಚ್ಚಬಾರ್ದು. ಇನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ದೀಪವನ್ನ ಹಚ್ಚೋದ್ರಿಂದ ಮನೆಗಳ ಮೇಲೆ ಲಕ್ಷ್ಮಿಯ ಕಟಾಕ್ಷ ಸದಾಕಾಲ ಇರುತ್ತೆ, ಆ ಮನೆ ನೆಮ್ಮದಿಯಿಂದ ಕೂಡ ಕೂಡಿರುತ್ತೆ. ಎಂಥದ್ದೇ ವಾಸ್ತು ದೋಷಗಳು ಇದ್ದರೂ ಕೂಡ ಅದು ನಿವಾರಣೆ ಆಗ್ಬಿಡತ್ತೆ. ಲಕ್ಷ್ಮಿ ಆ ಮನೆಗೆ ಒಳ್ಳೆ ರೀತಿ ಅಭಿವೃದ್ಧಿಯನ್ನು ಕೊಡ್ತಾರೆ. ಶುಭ ಕಾರ್ಯಗಳು ಕೂಡ ತುಂಬ ಬೇಗ ಬೇಗನೆ ನಡೀತಾ ಇರುತ್ತೆ. ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚೋದು ಅಂದರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಹಚ್ಚೋದು ತುಂಬ ಒಳ್ಳೆಯದು. ಇನ್ನು ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿ ದೀಪವನ್ನು ಹಚ್ಚೋದರಿಂದ ಅಂತಹ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗಿರುತ್ತೆ. ಮಾಟ ಮಂತ್ರ ಯಾವುದೇ ರೀತಿಯ ಕೆಟ್ಟ ದೃಷ್ಟಿ ದೋಷಗಳು, ವಾಸ್ತು ದೋಷಗಳು ಕೂಡ ನಿವಾರಣೆ ಆಗ್ಬಿಡುತ್ತೆ. ಮಕ್ಕಳ ಅಭಿವೃದ್ಧಿ ಚೆನ್ನಾಗಿ ಆಗತ್ತೆ. ಮೇಲಿಂದ ಮೇಲೆ ಒಳ್ಳೊಳ್ಳೆ ಶುಭ ಕಾರ್ಯಗಳು ಕೂಡ ನಡೆಯುತ್ತೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಅದು ಸುಸೂತ್ರವಾಗಿ ಆಗ್ತಾ ಇರುತ್ತೆ. ಹಾಗಾಗಿ ಪೂರ್ವ ದಿಕ್ಕಿನಲ್ಲಿ ದೀಪನ ಹಚ್ಚೋದು ತುಂಬ ಒಳ್ಳೆಯದು. ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚೋದು ತುಂಬ ಒಳ್ಳೆಯದು. ಈಗ ನಿಮಗೆ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ದೀಪ ಹಚ್ಚೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ, ಯಾವ ರೀತಿ ಫಲ ಸಿಗುತ್ತೆ ಅನ್ನೋದನ್ನು ತಿಳ್ಕೊಂಡ್ರಿ ಅಲ್ವಾ? ಇನ್ನು ಪ್ರತಿದಿನ ನಾವು ಹಿತ್ತಾಳೆ ದೀಪ ಅಥವಾ ಬೆಳ್ಳಿ ದೀಪ ಯಾವುದು ಹಚ್ಚಬೇಕು, ಯಾವುದು ಶ್ರೇಷ್ಠ ಅದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಪ್ರತಿದಿನ ದೇವರಿಗೆ ಹಿತ್ತಾಳೆ ದೀಪವನ್ನು ಹಚ್ಚುವುದರಿಂದ ಆ ಮನೆಯಲ್ಲಿ ಆ ರೀತಿಯ ಫಲಗಳು ಸಿಗ್ತಾ ಹೋಗುತ್ತೆ. ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪವನ್ನು ಹಚ್ತಾರೋ ಆ ಮನೆಯಲ್ಲಿ ದೇವರಿಗೆ ತೇಜಸ್ಸು ಜಾಸ್ತಿ ಆಗತ್ತೆ. ಹಾಗೆ ಮನೆಗೆ ದೈವ ಬಲ ಕೂಡ ಹೆಚ್ಚಾಗಿ ಇರುತ್ತೆ. ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪವನ್ನು ಹಚ್ಚಿ ದೇವರನ್ನು ಪೂಜೆ ಮಾಡ್ತಾರೋ ಆ ಮನೆಯಲ್ಲಿ ರೋಗ ಬಾಧೆಗಳು, ಅಪಮೃತ್ಯುಗಳು ಬರೋದಿಲ್ಲ. ಹಾಗೆ ಬೆಳ್ಳಿ ದೀಪಗಳನ್ನು ಹಚ್ಚೋದ್ರಿಂದ ಯಾವ ರೀತಿ ಫಲಗಳು ಸಿಗುತ್ತೆ ಗೊತ್ತಾ? ಯಾರ ಮನೆಯಲ್ಲಿ ದೇವರಿಗೆ ಬೆಳ್ಳಿ ದೀಪಗಳು ತುಪ್ಪವನ್ನು ಹಾಕಿ, ಅಂದರೆ ಹಸುವಿನ ತುಪ್ಪವನ್ನು ಹಾಕಿ ದೀಪ ಹಚ್ತಾರೋ ಅಥವಾ ಕೊಬ್ಬರಿ ಎಣ್ಣೆಯಿಂದ ಕೂಡ ದೀಪವನ್ನು ಹಚ್ಬೋದು. ಬೆಳ್ಳಿ ದೀಪಗಳಿಗೆ ಈ ರೀತಿ ಮಾಡೋದ್ರಿಂದ ಆ ಮನೆಯವರಿಗೆ ಅಷ್ಟಾದಿಗಳು ಹಾಗೂ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ. ದೀಪ ದುರ್ಗಾದೇವಿ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹವಾಗಿ ಉತ್ತಮ ಜೀವನವನ್ನು ನಡೆಸುತ್ತಾರೆ. ಅಷ್ಟೇ ಅಲ್ಲದೆ ಅಂತಹ ಮನೆಗಳಲ್ಲಿ ಶಾಂತಿ, ನೆಮ್ಮದಿ ವಾತಾವರಣ ಇರುತ್ತೆ. ಇನ್ನು ಮನೆಗಳಲ್ಲಿ ಬಲಮುರಿ ಗಣೇಶ ಅಂದರೆ ಗಣೇಶನ ಸೊಂಡಿಲು ಬಲಕ್ಕೆ ಇರುತ್ತಲ್ಲ, ಅಂತಹ ಗಣಪತಿ ವಿಗ್ರಹದ ಮುಂದೆ ಮತ್ತು ಪಾರ್ವತಿ ದೇವಿ, ಲಲಿತಾ ದೇವಿ, ಚಾಮುಂಡೇಶ್ವರಿ ಇಂತಹ ದೇವಿಯ ಫೋಟೋಗಳನ್ನೆಲ್ಲ ಯಾರು ಇಟ್ಟಿರ್ತಾರೋ, ಮಹಾಲಕ್ಷ್ಮಿ ಅಥವಾ ಲಕ್ಷ್ಮೀನಾರಾಯಣರ, ಶಿವಪಾರ್ವತಿ ಇರುವಂತಹ ಫೋಟೋಗಳ ಮುಂದೆ, ವಿಗ್ರಹಗಳ ಮುಂದೆ ಬೆಳ್ಳಿದು ದೀಪದಲ್ಲಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಹಾಕಿ ದೀಪ ಹಚ್ಚೋದ್ರಿಂದ ಆ ಮನೆಯಲ್ಲಿ ಏನೇ ನೆನೆಸ್ಕೊಂಡ್ರೂ ಕೂಡ ಅಂಥ ಕಾರ್ಯಗಳು ತುಂಬ ಬೇಗನೆ ಆಗುತ್ತೆ. ಅಂದರೆ ಇಷ್ಟಾರ್ಥ ಸಿದ್ಧಿ ಆಗತ್ತೆ, ಅಧಿಕ ಲಾಭಗಳಾಗತ್ತೆ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಾವು ಮನೆಯಲ್ಲಿ ಹಚ್ಚುವಂತಹ ದೀಪಗಳು ಹೇಗಿರಬೇಕು ಅದನ್ನು ತಿಳ್ಕೊಳ್ಳೋಣ ಬನ್ನಿ. ಮನೆಗಳಲ್ಲಿ ದೀಪಗಳು ಎಷ್ಟು ಶುದ್ಧವಾಗಿರುತ್ತೋ ಮನೆಯವರ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿರುತ್ತೆ. ಹಾಗೆಯೇ ದೀಪದ ಕಂಬಗಳು ಅಂದರೆ ಎರಡು ದೀಪಗಳು ಕೂಡ ಒಂದೇ ಸಮನಾಗಿರಬೇಕು, ಒಂದು ಚಿಕ್ಕದು ಒಂದು ದೊಡ್ಡದು ಇರಬಾರ್ದು. ಈ ರೀತಿ ಏನಾದರೂ ಇದ್ದರೆ ಆ ಮನೆಗಳಲ್ಲಿ ಗಂಡ ಹೆಂಡತಿ ಹೊಂದಾಣಿಕೆ ಇರೋದಿಲ್ಲ, ಮಕ್ಕಳು ಕೂಡ ದಾರಿ ತಪ್ಪುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ದೀಪ ತೊಗೊಂಡು ಬರುವಾಗ ಎರಡನ್ನೂ ಕೂಡ ಸರಿಯಾಗಿ ಇಟ್ಟು ನೋಡಿ ಒಂದೇ ಸಮ ಇರುವಂತಹ ದೀಪಗಳನ್ನ ತೊಗೊಂಡು ಬರಬೇಕು. ಇನ್ನು ದೀಪದ ಸ್ತಂಭ ಭಿನ್ನವಾಗಿರಬಾರ್ದು, ಅಂದರೆ ಆ ದೀಪಗಳನ್ನು ಮುರಿದು ಹೋಗಿರೋ ದೀಪನ ಜಾಯಿಂಟ್ ಮಾಡಿರಬಾರ್ದು. ಕೆಲವೊಂದು ಸಲ ಹೊಸ ದೀಪಗಳನ್ನ ತರುವಾಗ ಇದು ನಮಗೆ ಗೊತ್ತೇ ಆಗೋದಿಲ್ಲ. ಆಮೇಲೆ ಅದು ತೊಳಿತಾ ತೊಳಿತಾ ಪಾಲಿಶ್ ಎಲ್ಲ ಹೋಗ್ತಾ ಇದ್ದಾಗ ನಮಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಜಾಯಿಂಟ್ ಮಾಡಿದ್ದಾರೆ ಅಂತ. ಹಾಗಾಗಿ ಇಂಥದ್ದನ್ನು ಸರಿಯಾಗಿ ಪರೀಕ್ಷೆ ಮಾಡಿ ನಾವು ತಗೊಂಡು ಬರಬೇಕು. ಈ ರೀತಿ ಏನಾದರೂ ದೀಪಗಳು ಹೊಡೆದು ಹೋಗಿ ಅದನ್ನು ಜಾಯಿಂಟ್ ಮಾಡಿರೋದು, ಬಿಸಿಗೆ ಹಾಕಿರುವಂತಹ ದೀಪಗಳು ಏನಾದರೂ ಗೊತ್ತಿಲ್ಲದೆ ನೀವು ತಗೊಂಡು ಬಂದು ಹಚ್ಚುತ್ತಾ ಇದ್ದರೆ ಮನೆಗಳಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳು ಕೂಡ ಆಗೋದಿಲ್ಲ, ಅನಾನುಕೂಲನೇ ಜಾಸ್ತಿ ಆಗತ್ತೆ, ರೋಗಬಾಧೆಗಳು ಜಾಸ್ತಿ ಆಗತ್ತೆ. ಹಾಗಾಗಿನೇ ಎಷ್ಟೋ ಸಲ ವಾಸಿ ಮಾಡೋಕ್ಕೆ ಆಗದೆ ಇರುವಂತಹ ಕಾಯಿಲೆಗಳು ಕೂಡ ನರಳಬೇಕಾಗತ್ತೆ. ದೀಪಗಳನ್ನು ಬೆಂಕಿ ಪೊಟ್ಟಣದಿಂದ ಹಚ್ಚಬಾರ್ದು. ಮೊದಲು ಒಂದು ಅಗರಬತ್ತಿಯನ್ನು ಅಥವಾ ಬೆಂಕಿ ಕಡ್ಡಿಯಿಂದ ಹಚ್ಕೊಂಡು ಅದೇ ಕಡ್ಡಿಯಿಂದ ದೀಪಗಳನ್ನ ಹಚ್ಚಬೇಕು. ಮತ್ತು ಒಂದು ದೀಪದಿಂದ ಇನ್ನೊಂದು ದೀಪನ ಹಚ್ಚಬಾರ್ದು. ಇದರಿಂದ ಅನಾರೋಗ್ಯ ಸಮಸ್ಯೆ ಕೂಡ ಹೆಚ್ಚಾಗತ್ತೆ. ದೀಪಗಳನ್ನು ಹಾಗೆ ನೆಲದ ಮೇಲೆ ಕೂಡ ಇಡಬಾರ್ದು, ಅದು ಕೂಡ ಮಹಾ ಅಪರಾಧನೆ. ಹಾಗಾಗಿ ದೀಪದ ಕೆಳಗೆ ಒಂದು ಪೀಠ ಅಥವಾ ಒಂದು ಪ್ಲೇಟನ್ನು ಇಡಬೇಕು, ಅಥವಾ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಕೂಡ ಇಡಬಹುದು. ಇನ್ನು ಮೇಣದ ಬತ್ತಿಯಿಂದ ದೀಪಗಳನ್ನ ಹಚ್ಚಬಾರ್ದು. ಮೊದಲು ದೇವರ ಕೋಣೆಯಲ್ಲಿ ದೀಪ ಹಚ್ಚಿದ ನಂತರ ಮನೆಯ ಬೇರೆ ಬೇರೆ ಕಡೆಗಳಲ್ಲಿ ನೀವು ದೀಪ ಹಚ್ಚಬಹುದು. ಪೂರ್ವ ಮತ್ತು ಉತ್ತರಕ್ಕೆ ಮುಖ ಮಾಡಿ ದೀಪವನ್ನು ಹಚ್ಚೋದು ತುಂಬಾ ಶ್ರೇಷ್ಠ, ಸರ್ವಶ್ರೇಷ್ಠ ಕೂಡ ಅಂತಲೇ ಹೇಳ್ಬೋದು. ದೀಪಗಳಿಗೆ ಯಾವಾಗಲೂ ಎರಡು ಬತ್ತಿಯನ್ನೇ ಹಾಕಬೇಕು. ಹೂ ಬತ್ತಿ ಹಚ್ಚೋದಾದರೆ, ತುಪ್ಪದ ಬತ್ತಿಗಳನ್ನು ಹಚ್ಚೋದಾದರೆ ಎರಡೆರಡು ಬತ್ತಿಗಳನ್ನು ಇಟ್ಟೆ ಹಚ್ಚಬೇಕು. ದೀಪದ ಬಗ್ಗೆ ಎಷ್ಟೆಷ್ಟೋ ಮಾಹಿತಿ ತಿಳ್ಕೊಂಡ್ರೆ ಅಲ್ವಾ. ಈಗ ನಿಮಗೆ ನಿಮ್ಮ ಮನೆಯ ಸಮಸ್ಯೆಗಳಿಗೆ ಏನೆಲ್ಲ ಕಾರಣ ಇರಬಹುದು, ದೀಪನೂ ಕೂಡ ಒಂದು ಕಾರಣ ಆಗತ್ತೆ, ಹಾಗೇ ಆಗತ್ತೆ. ಗೊತ್ತಿಲ್ಲದೆ ತಪ್ಪು ಮಾಡಿದರೂ ಕೂಡ ಇಂತಹ ಸಮಸ್ಯೆಗಳು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಮೊದಲು ನಿಮ್ಮ ಮನೆ ದೀಪಗಳಿಗೆ ಪರೀಕ್ಷೆ ಮಾಡಿಕೊಳ್ಳಿ. ಹಿತ್ತಾಳೆ ಅಥವಾ ಬೆಳ್ಳಿ ದೀಪ ಎರಡೂ ಕೂಡ ತುಂಬ ಶ್ರೇಷ್ಠ. ಕೊಬ್ಬರಿ ಎಣ್ಣೆ, ತುಪ್ಪ ಇದು ಕೂಡ ದೀಪ ಹಚ್ಚೋದಕ್ಕೆ ತುಂಬಾ ಶ್ರೇಷ್ಠ. ಹಾಗಂತ ಪ್ರತಿದಿನ ನಾವು ಕೊಬ್ಬರಿ ಎಣ್ಣೆ ತುಪ್ಪನೇ ತರೋದಕ್ಕಾಗಲ್ಲ ಅಲ್ವಾ, ಅದು ತುಂಬ ಬೆಲೆ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಶುಕ್ರವಾರ, ಮಂಗಳವಾರ ನೀವು ಯಾವುದಾದರೂ ವ್ರತ ಮಾಡುವಂತಹ ಸಂದರ್ಭಗಳಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ತುಪ್ಪದಿಂದ ದೀಪಗಳನ್ನ ಹಚ್ಚಿ. ಮನೆಯಲ್ಲಿರುವಂತಹ ದೀಪಗಳು ತುಂಬ ಹಳೆಯದಾಗಿದ್ದರೆ, ತುಂಬ ಸವಿದಿದ್ರೆ ಕೂಡ, ಅಥವಾ ದೀಪಗಳನ್ನು ತೊಳೆಯುವಂತಹ ಸಂದರ್ಭಗಳಲ್ಲಿ ಅದು ತಗ್ಗಿ ಹೋಗಿದ್ರೆ, ಅಂದರೆ ಬೆಂಡಾಗಿದ್ದರೆ, ದಯವಿಟ್ಟು ಅಂಥ ದೀಪಗಳನ್ನು ಹಚ್ಚೋಕ್ಕೆ ಹೋಗಬೇಡಿ. ಮೊದಲು ಅಂಥ ದೀಪಗಳನ್ನು ಬದಲಾಯಿಸಿ. ಈಗಿನ ಆಷಾಢ ಮಾಸ ಪ್ರಾರಂಭವಾಗ್ತಾ ಇದೆ. ಇನ್ನು ಪ್ರತಿದಿನ ಕೂಡ ಒಂದೊಂದು ದಿನದ ಪೂಜೆ ವ್ರತಗಳು ಇದ್ದೇ ಇರುತ್ತೆ. ಅದಕ್ಕಿಂತ ಮೊದಲು ಇದನ್ನೆಲ್ಲ ಬದಲಾಯಿಸಿ ಹೊಸ ದೀಪಗಳನ್ನು ಮನೆಗೆ ತಗೊಂಡು ಬನ್ನಿ. ಪ್ರತಿದಿನ ನಾವು ಹಿತ್ತಾಳೆ ದೀಪನೇ ಹಚ್ಚಬಹುದು, ಅದು ಕೂಡ ತುಂಬಾ ಶ್ರೇಷ್ಠ. ಹಾಗಾಗಿ ದೀಪದ ಕಂಬಗಳಲ್ಲಿ ಯಾವುದೇ ರೀತಿ ಜಾಯಿಂಟ್ ಇರಬಾರ್ದು, ಅಂದರೆ ಬೇಸಿಗೆನೂ ಹಾಕಿರಬಾರ್ದು. ಇದನ್ನು ವೆಲ್ಡ್ ಮಾಡಿರ್ತಾರೆ, ಆ ರೀತಿ ಇರಬಾರ್ದು. ಅಂಥದನ್ನೆಲ್ಲ ನೋಡಿಕೊಂಡು ಚೆನ್ನಾಗಿ ಪರೀಕ್ಷೆ ಮಾಡಿ ನೋಡಿ ಎರಡೂ ದೀಪಗಳು ಒಂದೇ ಸಮನಾಗಿ ಇರಬೇಕು. ಅಂತಹ ದೀಪಗಳನ್ನು ನೋಡಿ ತಂದಿಟ್ಕೊಳ್ಳಿ. ಇನ್ನು ಪ್ರತಿ ಶುಕ್ರವಾರ ಗಂಧದ ಎಣ್ಣೆ ಅಥವಾ ಮಲ್ಲಿಗೆ ಎಣ್ಣೆಯಿಂದ ದೀಪನ ಹಚ್ಚೋದು ತುಂಬಾ ಶ್ರೇಷ್ಠ. ನಾವು ವಾರಕ್ಕೆ ಒಂದು ದಿನವಾದರೂ ಈ ರೀತಿ ಸುಗಂಧ ಭರಿತವಾದ ಎಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ಲಕ್ಷ್ಮೀದೇವಿ ಪ್ರಸನ್ನರಾಗ್ತಾರೆ, ಮನೆಯ ಅಭಿವೃದ್ಧಿ ಕೂಡ ಇದೆಲ್ಲ ಕಾರಣ ಆಗತ್ತೆ. ನಾವು ಹಚ್ಚೋ ದೀಪ ನಮ್ಮ ಮನೆ ಏಳಿಗೆ ಹೇಗೆ ಕಾರಣ ಆಗತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ಅಲ್ವಾ. ಇನ್ನಷ್ಟು ಒಳ್ಳೆ ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.